Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಮಾವಿನ ಹಣ್ಣಿನ ಸಾರು ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳಿ ಮಾವಿನ ಹಣ್ಣಿನ ಸಾರು. ತುಂಬ ಚೆನ್ನಾಗಿ ಬಂದಿದೆ. ಏನು ಮಾಮೂಲಿ ನಮಗೆ ಮಾವಿನ ಹಣ್ಣು ಸಿಕ್ಕುತ್ತೆ, ಅದರಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ ಮಾವಿನ ಹಣ್ಣು. ತುಂಬ ರುಚಿಯಾಗಿರುತ್ತೆ, ಬಾಯಿ ಕೆಟ್ಟೋಗಿರುತ್ತೆ ಅಂತಾರಲ್ಲ, ಅವರಿಗಂತೂ ತುಂಬ ಟೇಸ್ಟಾಗಿ ತುಂಬ ಒಂದು ತಟ್ಟೆ ಅನ್ನ ತಿನ್ನಬೇಕು ಅನ್ನೋಷ್ಟು ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಅನ್ನ ತಿಂತಾರೆ. ನೋಡಿ ಹೇಗೆ ಮಾಡೋದಂತ ಇದ್ರ ಕ್ಲೀನಾಗಿ ತೊಳ್ಕೊಬೇಕು. ಫಸ್ಟು ತೊಳ್ಕೊಂಡು ಈ ಥರ ಸಿಪ್ಪೆ ಸುಲಿಬೇಕು. ನನಗೆ ಇದು ಆ್ಯಕ್ಚುಲಿ ಕಾಳು ಮಾವಿನ ಹಣ್ಣು ಅಂತ ಬರುತ್ತೆ, ಸಣ್ಣ ಮಾವಿನ ಹಣ್ಣು. ಸೊ ಅದರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಸಿಕ್ಕಲ್ಲ ನಮಗೆ, ಹಳ್ಳಿ ಕಡೆ ಸಿಕ್ಕುತ್ತದು, ರೋಡ್ ಸೈಡಲ್ಲೆಲ್ಲ ಇರುತ್ತಲ್ಲ, ಸೊ ಆ ಥರದ್ದು ಏನೂ ಮಾಡೋಕ್ಕಾಗಲ್ಲ. ಅದು ಸಿಕ್ಕಲಿಲ್ಲ ಅಂತ ನಾವು ಮಾವಿನ ಹಣ್ಣು ಸಾರೇ ಮಾಡದೇ ಇರೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಮಾವಿನ ಹಣ್ಣು ಈ ಥರನೂ ಮಾಡ್ಬೋದು ಅಂತ ನಿಮಗೆ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಕಟ್ ಮಾಡ್ಕೊಳ್ಳಿ, ಏಕೆಂದರೆ ಸ್ವಲ್ಪ ದಪ್ಪ ಇರುತ್ತಲ್ವ ಈ ಮಾವಿನ ಹಣ್ಣು, ಹಾಗಾಗಿ ಇದ್ರ ಮೇಲ್ಗಡೆ ಸಿಪ್ಪೆಲು ಕೂಡ ಇರುತ್ತಲ್ವ, ಅದರದ್ದು ಏನೋ ಮಸಲ್ಸ್ ಹಾಗೆ ಆ ಥರ ಎಲ್ಲ ಕ್ಲೀನಾಗಿ ತೊಗೋಬೇಕು. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಎಲ್ಲನೂ ಕ್ಲೀನಾಗಿ ತೊಗೊಳ್ಳಿ. ಸಣ್ಣ ಮಾವಿನ ಹಣ್ಣು, ಕಾಡು ಮಾವಿನ ಹಣ್ಣು ಸಣ್ಣದು ರೋಡ್ ಸೈಡ್ ಇರುತ್ತೆ ನೋಡಿ, ಅದ್ರಲ್ಲಿ ಮಾಡಿದ್ರಂತೂ ತುಂಬ ಟೇಸ್ಟಾಗಿರುತ್ತೆ. ತುಂಬ ಅಂದರೆ ಹೇಳೋಕ್ಕೆ ಅಸಾಧ್ಯ. ಬಟ್ ಇದರಲ್ಲೇ ನಾನು ಮಾಡಿದ್ದೀನಿ. ನಿಮಗೆ ನಾನು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಮತ್ತು ಖಾರ ಪುಡಿ ಇಷ್ಟೇ. ನೋಡಿ, ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಚಿವುಚಿದ್ರೂ ಆಗುತ್ತೆ, ಬಟ್ ನಾನು ಕೈಯಲ್ಲಿ ಮಾಡಿಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ. ಈ ಥರ ಕೈಯಲ್ಲಿ ನೀವು ಪ್ರೆಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸ್ವಲ್ಪ ಖಾರನೂ ಆಗುತ್ತೆ ಕೈಗೆ. ಸೊ ಸ್ಪೂನಲ್ಲಿ ಮಾಡಿದ್ರೂ ಒಳ್ಳೇದು. ನೋಡಿ, ಈ ಥರ ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು, ಖಾರ, ಹುಳಿ ಅಂದರೆ ಮಾವಿನಹಣ್ಣು. ಓಕೆ, ಇಷ್ಟ ಆಯ್ತಲ್ವಾ? ಇವಾಗ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮಗೆ ಸಾರಿನ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಚೂಚಿ ರೆಡಿ ಆಯಿತು ಅಲ್ವಾ? ಇವಾಗ ಇದಕ್ಕೆ ಒಗ್ಗರಣೆ ಹಾಕಿ ಬೇಯಿಸ್ಕೋಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇದು ಇವಾಗ ಆಗಿದೆ. ನಾವು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಬೆಳ್ಳುಳ್ಳಿನ ಜಜ್ಜಿ ಕೂಡ ಹಾಕ್ಕೋಬೇಕಾಗುತ್ತೆ, ಯಾಕೆಂದರೆ ಹಾರುತ್ತಲ್ವ, ಸೊ ಹಾಗಾಗಿ ಜಜ್ಜಿ ಹಾಕ್ಕೊಳ್ಳಿ. ಇಷ್ಟೇ ಇದಕ್ಕೆ ಒಗ್ಗರಣೆ. ನೋಡಿ, ಇವಾಗ ನಾವು ಏನು ಮಾವಿನ ಹಣ್ಣಿನ ತಿರುಳೆಲ್ಲ ಇಟ್ಕೊಂಡಿದ್ವಿ ನೋಡಿ, ಖಾರ ಪುಡಿ ಉಪ್ಪು ಹಾಕಿರೋದು, ಅದನ್ನು ಹಾಕೋದು ಅಷ್ಟೇ. ನೋಡಿ, ಇವಾಗ ರೆಡಿ ಆಗ್ತಾಯಿದೆ. ಒಂದು ಚೆನ್ನಾಗಿ ಕುದಿಬೇಕಿದು. ಹಸಿ ಹಸಿ ವಾಸನೆ ಇರುತ್ತೆ ನೋಡಿ, ಅದೆಲ್ಲ ಹೋಗಬೇಕು. ನೀರು ನೀವು ಸ್ವಲ್ಪ ಹಾಕ್ಕೊಳ್ಳಿ. ಒಂದು 5-6 ನಿಮಿಷ ಇದನ್ನು ಬೇಯಿಸಲಿಕ್ಕೆ ಬಿಡಿ. ನೋಡಿ, ಬೆಂದಾದಾಗ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ ಅಲ್ವಾ? ನೋಡಿ, ಮಾವಿನ ಹಣ್ಣಿನ ಸಾರು ಇವಾಗ ರೆಡಿಯಾಗಿದೆ. ನೋಡಿ, ಆಲ್ರೆಡಿ ಆಗಿದೆ ಇದು. ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟೊತ್ತಿಗೆ ರೆಡಿ ಆಗುತ್ತೆ. ಒಂದು 5-6 ನಿಮಿಷ ಸಾಕು, ಟೇಸ್ಟೇ ಚೇಂಜ್ ಆಗುತ್ತೆ. ಸೊ ಇದು ರೆಡಿಯಾಗಿದೆ ಮಾವಿನ ಹಣ್ಣಿನ ಸಾರು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೀವು ಕೂಡ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಮಾವಿನ ಹಣ್ಣಲ್ಲೂ ಈ ಥರ ತುಂಬ ಚೆನ್ನಾಗಿರೋಂಥ ಸಾರು ಮಾಡ್ಬೋದು. ಎಲ್ಲರಿಗೂ ಇಷ್ಟ ಆಗುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಾಗೆಯೇ ಎಲ್ಲರೂ ಲೈಕ್ ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮಾವಿನ ಹಣ್ಣು ಸಾರು ಹೇಗೆ ಮಾಡಿದ್ದೀನಿ ಅಂತ ನೀವು ನನಗೆ ಹೇಳಬೇಕು. ನೀವು ಕೂಡ ಮಾಡಿ ಮಾಡಿ ನೀವು ಟೇಸ್ಟ್ ನೋಡಿ ನನಗೆ ಹೇಳಿ ಹೇಗೆ ಮಾಡಿದ್ದೀವಿ ಅಂತ. ಓಕೆ, ನೋಡಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲರೂ ಕೂಡ ಮಾಡ್ಕೋಬೋದು ಇದನ್ನು. ಹಾಗೆ ನಾನು ಅನ್ನದ ಜೊತೆ ನಿಮಗೆ ಟೇಸ್ಟ್ ತೋರಿಸ್ತಾ ಇದ್ದೀನಿ. ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಅಸಾಧ್ಯ ಕಣ್ರಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಬಂದಿದೆ. ಅದೇ ಹೇಳ್ತಾರಲ್ಲ, ಆಹಾ ಎಂಥ ರುಚಿ ಗೊತ್ತಾ ಅಂತ ಹೇಳೋ ಹಾಗೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಇದ್ರ ಒಂದು ರುಚಿ. ಓಕೆ, ನಾನು ಮಾಡಿರೋಂಥ ಮಾವಿನ ಹಣ್ಣಿನ ಸಾರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you.